AKASHVANI DHARWAD. ಸುಬೋಧ ಸಮಾಲೋಚನೆ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ.
ಆಲೋಚನೆ ಸಮ ಆಲೋಚನೆ, ಹೇಳುತ್ತ ಆಡುತ್ತ ನೋಡುತ್ತ ಕಲಿಬುದು ಆಲೋಚನೆ. ಸಿಗುವುದು ನೋಡ ಕಲ್ಪನೆಗೆ, ವರ್ತನೆ ತೊಂದರೆ ಬುದ್ಧಿಯ ಜಯಿಸಲು, ಮನವನ್ನು ಗೆಲ್ಲಲು ಜೀವನ ಸಾಗಲು, ಪಾಲನೆ ಪೋಷಣೆ ಬೇಕಾಲೋಚನೆ, ಸಮ ಆಲೋಚನೆ.
ಸುಬೋಧ ಸಮಾಲೋಚನೆ ಸರಣಿಯ ಇಂದಿನ ಕಾರ್ಯಕ್ರಮದಲ್ಲಿ
ಪ್ರೀತಿ ವೆಡ್ಸ್ ಗೌರವ್
ಈ ವಿಷಯವಾಗಿ ಹಿರಿಯ ಸಮಾಲೋಚಕರಾದ ಡಾಕ್ಟರ್ ಗುರುರಾಜ ಪಾಟೀಲ್ ಅವರೊಂದಿಗೆ ಸಂದರ್ಶನ. ಇವರನ್ನು ಸಂದರ್ಶಿಸುತ್ತಾರೆ ಶರಣಬಸವ ಚೋಳೀನ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಸುಬೋಧ ಕಲಿಕಾ ಕೇಂದ್ರ, ರಾಮನಗರ, ಹಗರಿಬೊಮ್ಮನಹಳ್ಳಿ.
ಮಕ್ಕಳ ನಡವಳಿಕೆಯಲ್ಲಿ ತೊಂದರೆ, ಅಭ್ಯಾಸದಲ್ಲಿ ಆಸಕ್ತಿ ಇಲ್ಲದೆ ಇರುವುದು, ಮಕ್ಕಳ ಭವಿಷ್ಯ ಕುರಿತು ಗೊಂದಲ, ಮಕ್ಕಳು ಅಂಕ ಗಳಿಸುವಲ್ಲಿ ಇರುವ ಸಮಸ್ಯೆ,
ಹಠಮಾರಿತನ, ಊಟ, ನಿದ್ದೆ, ದೈನಂದಿನ ದಿನಚರಿಯಲ್ಲಿ ಹೊಂದಾಣಿಕೆಯ ಕೊರತೆ ಹಾಗೂ ಇನ್ನಿತರ ಸಮಸ್ಯೆಗಳಿಗಾಗಿ ಉಚಿತ ವೆಬಿನಾರ್ನಲ್ಲಿ ಭಾಗವಹಿಸಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಪಡೆದುಕೊಳ್ಳಿ.
ಹಿಂದೆ ಸಂಪರ್ಕಿಸಿ ಸುಬೋಧ ಕಲಿಕಾ ಕೇಂದ್ರ, ರಾಮನಗರ, ಹಗರಿಬೊಮ್ಮನಹಳ್ಳಿ ಹಾಗೂ ಗೋಕುಲ್ ರಸ್ತೆ, ಹುಬ್ಬಳ್ಳಿ.
ಹೆಚ್ಚಿನ ಮಾಹಿತಿಗಾಗಿ ಬುಧವಾರ ಮುಂಜಾನೆ 11 ಗಂಟೆಗೆ ಹಾಗೂ ಶನಿವಾರ ಸಂಜೆ 5 ಗಂಟೆಗೆ ಸಂದೇಶ ಕಳಿಸಿ.
WhatsApp 8310205909, 8310205909.
ಈ ಕಾರ್ಯಕ್ರಮಕ್ಕೆ ಶುಭ ಕೋರುವವರು ವೈಶಾಲಿ ಪಾಟೀಲ್, ಮಾಲೀಕರು ಚಶ್ಮಾ ಚಶ್ಮಾ ಕನ್ನಡಕದ ಅಂಗಡಿ. ನವನವೀನ ವಿನ್ಯಾಸದ ಫ್ರೇಮ್ ಹಾಗೂ ಕನ್ನಡಕಗಳಿಗಾಗಿ, ಕಣ್ಣಿನ ಸಮಸ್ಯೆಗೆ ಮಾರ್ಗದರ್ಶನಕ್ಕಾಗಿ ಇಂದೇ ಸಂಪರ್ಕಿಸಿ Chashma Chashma optical shop, opposite KMC gate, Vidyanagar, Hubballi. Phone number 9663393150.
ಆತ್ಮೀಯ ಕೇಳುಗರೆ, ಸುಬೋಧ ಸಮಾಲೋಚನೆ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ನಮ್ಮಲ್ಲಿ ಬಹಳ ಶಕ್ತಿಶಾಲಿಯಾದಂಥ ಒಂದು ವಸ್ತು ಅಥವಾ ಮೌಲ್ಯ ಯಾವುದು ಅಂದರೆ ಮಾನವ ಸಂಪನ್ಮೂಲ. ಸಂವಹನ ಕೊರತೆಯನ್ನು ಎದುರಿಸೋದು ಯಾಕಂದರೆ ನಾವು ಮಾನವ ಸಂಪನ್ಮೂಲದಿಂದ ಹೊರ ಹೋಗ್ತಾ ಇದ್ದೀವಿ. ಇವತ್ತಿನ ಮಕ್ಕಳು ಯಾರಾದರೂ ಮನೆಗೆ ಬಂದರೆ ಒಳಗಡೆ ಹೋಗ್ಬಿಡ್ತಾರೆ, ಮಾತಾಡಲಿಕ್ಕೆ ಒಂಥರ ಹಿಂಜರಿಕೆ. ಆದರೆ ನಾವು ಮನುಷ್ಯರಾದ ಮೇಲೆ ಒಂದು ಚಲನಶೀಲತೆ ಬೇಕು ಅಂತಂದರೆ ನಾವು ಚಿಂತನೆಗಳನ್ನು ಮಾಡಬೇಕಾಗ್ತದೆ. ಚಿಂತನೆಯೇ ನಮ್ಮ ಜೀವಾಳ. ಆ ವಿಚಾರಗಳನ್ನು ನಾವು ಕಲಿಬೇಕು ಅಂದರೆ ಮನುಷ್ಯ ಮಾನವ ಸಂಪನ್ಮೂಲದ ಹತ್ತಿರ ನಾವು ಇರಬೇಕು. ಇದನ್ನು ನಾವೆಲ್ಲ ಚಿಕ್ಕವರಿದ್ದಾಗಿಂದನೇ ಕಲ್ತೀವಿ. ಈಗಿನ ಮಕ್ಕಳು ಕೂಡ ಅದನ್ನು ಕಲಿಬೇಕು ಅಂದರೆ ನಮ್ಮ ವಿದ್ಯಾಭ್ಯಾಸ ಮಾತೃಭಾಷೆಯಲ್ಲಾಗಬೇಕು. ಮನೆಯಲ್ಲಿ ಏನು ಮಾತಾಡ್ತೀವಿ ಅದೇ ಭಾಷೆಯಲ್ಲಿ ವಿದ್ಯಾಭ್ಯಾಸ ಆಯಿತು ಅಂದರೆ ಖಂಡಿತವಾಗಿ ಕೂಡ ಮನೆಯಲ್ಲಿ ಯಾರು ಬಂದರೂ ಕೂಡ ನಾವು ಆ ಒಂದು ಭಾಷೆಯಲ್ಲಿ ಸಂವಹನ ಮಾಡ್ತೀವಿ. ಆ ನಿಟ್ಟಿನೊಳಗೆ ಅದು ಒಂದು ಸುಬೋಧ ಸಮಾಲೋಚನೆ ಮಾಡಲಿಕ್ಕೆ ಸಹಕಾರಿ ಆಗ್ತದೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯ ಸಮಾಲೋಚಕರಾಗಿರುವಂಥ ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರನ್ನು ಸ್ವಾಗತ ಮಾಡ್ತಾ ಇದ್ದೀವಿ. ನಮಸ್ಕಾರ ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ, ಸ್ವಾಗತ, ಸುಸ್ವಾಗತ. ಕಾರ್ಯಕ್ರಮ 156ಕ್ಕೆ ಹೃತ್ಪೂರ್ವಕ ಸ್ವಾಗತ.
ನಮಸ್ಕಾರ ಎಲ್ಲ ಕೇಳುಗರಿಗೆ ಹಾಗೂ ಚೋಳಿನ್ ಸಾಹೇಬರಿಗೆ. ನಿನ್ನೆ ವಾಲ್ಮೀಕಿ ಜಯಂತಿ ಆಯ್ತು.
ನಾವೆಲ್ಲರೂ ಇವತ್ತು ಅಂಥವ್ರನ್ನ ನೆನೆಸ್ಕೋಬೇಕು. ಯಾಕಂದ್ರೆ ಸಾಮಾಜಿಕವಾದಂಥ ಕೊಡುಗೆಗಳನ್ನ ಕೊಟ್ಟಂಥವ್ರು ಇವತ್ತು ಸಮಾಜವನ್ನ ಬಾಂಧವ್ಯದಿಂದ ಸದೃಢವಾಗಿಡ್ಲಿಕ್ಕೆ ಮನುಕುಲಕ್ಕೆ ಕೊಟ್ಟಂತ ಕಾಣಿಕೆ, ಅದನ್ನ ನೆನೆಸ್ಕೋಬೇಕು ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನ ಶುರು ಮಾಡೋಣ.
ಅದು ಹೌದು. ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ, ರಾಮಾಯಣ ಬರೆದಂಥ ವಾಲ್ಮೀಕಿಯವರ ಒಂದು ನೆನಪು ಮಾಡಿದ್ರಿ.
ಹೇಳ್ರಿ.
ಒಂದು ಉನ್ನತ ವ್ಯಕ್ತಿತ್ವ ರಾಮಂದು ವ್ಯಕ್ತಿತ್ವ ವಿಕಸನ ಆ ರೀತಿ ಆಗಬೇಕು, ಅಜಾತ ಶತ್ರು ಆಗಿರಬೇಕು, ಏನೇ ಆದರೂ ಗೆಲುವೇ ನಮ್ಮ ಪಯಣ ಆಗಬೇಕು. ಇವತ್ತಿನ ವಿಷಯ ಏನು ಅಂತ ಹೇಳ್ಬೋದಾ ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ?
ಏನಿರ್ಬೋದು ಇವತ್ತಿನ ವಿಷಯ ಅಂತಂದ್ರ ಪ್ರೀತಿ ವೆಡ್ಸ್ ಗೌರವ್ ಅಂತ.
Very nice.
ಇದ್ರ ಹಿನ್ನೆಲೆ ಹೇಳ್ತೀನಿ ಸ್ವಲ್ಪ.
ಹಾ,
ನಾವು ಹಂಗ ನೋಡ್ಕೋತ ಹೋದ್ರೆ ಈಗ ನಾವು ಮೂರನೇ ತಲೆಮಾರಿನ ಜನಗಳನ್ನ ನೋಡ್ಲಿಕ್ಕತ್ತೀವಿ. ನಾವು ಮೊಮ್ಮಕ್ಕಳು ಮದುವೆ ಆಗ್ಯಾರ, ಅಜ್ಜ ಇದ್ದಾರ, ಅಪ್ಪ ಮಧ್ಯ ವಯಸ್ಸಿನವರು 50-60 ವಯಸ್ಸಿನವರು ಇದ್ದಾರೆ. ಹೆಂಗಂದ್ರೆ ಮೂರು ತಲೆಮಾರು ನೋಡ್ಲಿಕ್ಕೆ ಸಿಗ್ಲಿಕ್ಕತ್ತದ.
ಹೌದು.
ಮೂರು ತಲೆಮಾರು ಅಂದ್ರೆ ನಿಮ್ಮ ನೆಕ್ಸ್ಟ್ ಜನರೇಷನ್ ಅಲ್ಲ, ಅಂದ್ರೆ ನಿಮ್ಮ ಮಗ, ನೀವು ಮತ್ತೆ ನಿಮ್ಮ ತಾಯಿ, ಮೂರು ಜನರ ಇದ್ದೀರಿ. ನಿಮ್ಮ ತಾಯಿ ಒಂದು 80 ವರ್ಷ 90 ವರ್ಷ ಅಂತ 100 ವರ್ಷ ಬ್ಯಾಕ್ ಕೊಂಡು ಹೋದ್ರೆ ಸಮಾಜ ಹೆಂಗಿತ್ತು ಅಂದ್ರೆ ನಮ್ಮ ರಾಜ್ಯ ದೇಶ ಇದ್ರೊಳಗೆ ಪುರುಷ ಪ್ರಧಾನವಾಗಿತ್ತು. ಹಂಗಂತೇಳಿ ಸ್ತ್ರೀಗೆ ಗೌರವ ಇಲ್ಲ ಅಂತಲ್ಲ, ಸ್ತ್ರೀಗೆ ಅವಳದೇ ಆದ ಸ್ಥಾನಮಾನಗಳಿದ್ವು. ಯಾವಾಗ ಓಬವ್ವನ್ನ ನೆನೆಸ್ಕೊಂಡಾಗಿರ್ಬೋದು, ಅಥವಾ ಚೆನ್ನಮ್ಮನ ನೆನೆಸ್ಕೊಂಡಾಗಿರ್ಬೋದು, ಝಾನ್ಸಿ ರಾಣಿನಿರ್ಬೋದು, ಸರೋಜಿನಿ ನಾಯ್ಡು ಇರ್ಬೋದು, ಅವಾಗೆಲ್ಲ ಸಮಾಜದೊಳಗೆ ಅವರಿಗೆ ಒಂದು ಸ್ಥಾನಮಾನ ಇತ್ತು. ಆದ್ರೆ ನಾನು ಶಬ್ದ ಉಪಯೋಗಿಸ್ಲಿಕ್ಕತ್ತಿದ್ದು ಪುರುಷ ಪ್ರಧಾನ ಅಂತ. ಆ ದಿವಸಗಳು ಗತಿಸ್ದಂಗೆ ಗತಿಸ್ದಂಗೆ ಏನಾಯ್ತು, ಸ್ತ್ರೀ ಎಲ್ಲದರೊಳಗಡು ಭಾಗಿಯಾಗ್ಲಿಕ್ಕೆ ಶುರು ಮಾಡಿದ್ರು. ಮೊದಲನೇ BUB ಕಾಲೇಜಿನ ಇಂಜಿನಿಯರ್ಸ್ ಯಾರು, ಸುಧಾಮೂರ್ತಿ ಅವರು ಅಂತ ಹಂಗ ಒಂದು ಎಕ್ಸಾಂಪಲ್ ತಗೋಬಹುದು ನಾವು. ಎಲ್ಲಾ ಫೀಲ್ಡ್ ಒಳಗೂ ಬರ್ಲಿಕ್ಕೆ ಶುರು ಆದ್ರು. ಫಸ್ಟ್ ಶಿಕ್ಷಣ ಕ್ಷೇತ್ರದೊಳಗೆ ಬಂದ್ರು ಸಾವಿತ್ರಿಬಾಯಿ ಫುಲೆ. ಜನ ಅವರಿಗೆ ವಿರುದ್ಧ ಹೋದ್ರು ಸಹಿತ ಜನರು ಅವ್ರನ್ನ ಒಪ್ಕೊಂಡ್ರು ಸ್ವಲ್ಪ ದಿವಸ ಆದ್ಮೇಲೆ. ಸ್ತ್ರೀ ಇವತ್ತು ಎಲ್ಲಾ ಕ್ಷೇತ್ರದೊಳಗೂ ನೋಡ್ಲಿಕ್ಕೆ, ಅದು ಶಿಕ್ಷಣ, ವೈದ್ಯಕೀಯ, ನಾಟಕ ರಂಗ, ಯಾವ್ದಾದ್ರೂ ಕ್ಷೇತ್ರ ತಗೊಂಡ್ರು ಸಹ ಇವತ್ತು ನೋಡ್ರಿ ಪೈಲಟ್ ಆಗ್ಯಾರ. ಇಬ್ಬರೇ ಹೆಣ್ಮಕ್ಳು ರೂಪಾ ಮತ್ತು ದಿಲ್ಶಾ ಅನ್ನೋರು ಸಮುದ್ರದೊಳಗ 9 ತಿಂಗಳ ಪ್ರವಾಸ ಮಾಡ್ತಾರಂತಂದ್ರ ಸ್ತ್ರೀ ಸಮಾಜದೊಳಗೆ ಇವತ್ತು ಎಷ್ಟು ಎತ್ತರಕ್ಕೆ ಬೆಳಿಲಿಕತ್ತಾರ.
ಹೌದು.
ಇದನ್ನ ನಾವು ನೋಡ್ಕೋತ ಬಂದಾಗ ಗ್ರೋತ್ ಅದ ನಮ್ಮಲ್ಲೇ, ಇನ್ನೂ ಎತ್ತರಕ್ಕೆ ಬೆಳಿಲಿಕತ್ತಾರ. ಇವತ್ತು ಸರಾಸರಿ ಕ್ಷೇತ್ರದೊಳಗಿದ್ದಾರೆ. ಎಲ್ಲೇ ಈ ಒಂದು ಪ್ರೊಫೆಷನಲ್ ಲೈಫ್ ಒಳಗೆ, ವೃತ್ತಿಪರ ಜೀವನದೊಳಗೆ, ಹೊರಗಡೆ ಪ್ರಪಂಚದೊಳಗೆ. ಆದ್ರೆ ಹೊರಗಡೆ ಪ್ರಪಂಚದೊಳಗ 24 ತಾಸ್ನಾಗ 8 ತಾಸಷ್ಟ ನಾವು ಹೊರಗಿರ್ತೀವ್ರಿ. 8 ತಾಸು ಮನ್ಯಾಗ ಮಲ್ಕೋತೀವಿ, ಇನ್ 8 ತಾಸ್ನ್ಯಾಗ 4 ತಾಸು ಮನ್ಯಾಗ ಇರ್ತೀವಿ ನಾವು. 12ಕ್ಕಿಂತ ಹೆಚ್ಚಿಗೆ ತಾಸು ಮನ್ಯಾಗ ಇರ್ತೀವಿ. ಅಂದ್ರೆ ಏನು, ಮನಿ ಬಹಳ ಪ್ರಮುಖ ಪಾತ್ರ ವಹಿಸ್ತದೆ. ಈ ಮನಿಯೊಳಗ ಪ್ರಮುಖ ಪಾತ್ರ ವಹಿಸುವಂತ ಸಂದರ್ಭದೊಳಗ ಇಲ್ಲಿ ಏನ್ ನಡೀತಾ ಇದೆ ಇವತ್ತಿನ ದಿವಸದೊಳಗಂದ್ರ ವೈಮನಸ್ಸು. ಹೌದಾ? ಈ ವೈಮನಸ್ಸಿನಿಂದ ಮತ್ತೆ ಇದ್ರ ಮೇಲೆ ಇಂಪ್ಯಾಕ್ಟ್ ಆಗ್ತಾ ಇರೋದು ಯಾರ ಮೇಲೆ ಅಂದ್ರೆ ಮಕ್ಕಳ ಮೇಲೆ ಆಗ್ತಾ ಇದೆ. ನಾನು ದೊಡ್ಡವಳು, ನಾನು ದೊಡ್ಡವ ಅಂತ ಒಂದೊಂದು ಶುರುವಾತು. ಈಗ ಎಲ್ಲೆಲ್ಲಿ ನೋಡ್ಲಿಕ್ಕೆ ಸಿಗ್ತಾರೆ ಇವರು, ಇಬ್ರು ಒಂದೇ ಕ್ಷೇತ್ರದೊಳಗ ಬೆಳೀತಾ ಇರ್ತಾರೆ. ಎಕ್ಸಾಂಪಲ್ ಕೊಡ್ತೀನಿ, ಗಂಡ ಹೆಂಡತಿ ಕೂಡಿ ಒಂದು ಬಿಸ್ನೆಸ್ ಮಾಡ್ತಾರೆ, ಒಂದು ಅಂಗಡಿ ಅದ, ಸ್ಟೇಷನರಿ ಅಂಗಡಿ. ಹೆಣ್ಮಗಳು ಆದಂತ ಆ ಗೃಹಿಣಿ ಅದನ್ನ ಮನೆಯನ್ನ ನಿರ್ವಹಣೆ ಮಾಡ್ಕೊಂಡ್ ಬಂದು ಇಲ್ಲಿ ಅಂಗಡಿ ಒಳಗೂ ಸಹ ಅಷ್ಟೇ ಕ್ಷಮತೆಯಿಂದ ಕೆಲಸ ಮಾಡ್ತಾ ಇರ್ತಾರೆ. ಸ್ವಾಭಾವಿಕವಾಗಿ ಅವ್ರಿಗೆ ಅಲ್ಲಿಯೂ ಸಹ ಒಂದು ರೆಕಗ್ನಿಷನ್ ಹುಡುಕ್ತಾ ಇರ್ತಾರೆ. ಇನ್ನು ಅಲ್ಲೂ ಮನೆಯೊಳಗೂ ಕೆಲಸ ಗಂಡ ಮಾಡಂಗಿಲ್ಲ ಅಂತಲ್ಲ, ಇವರಿಬ್ರು ಕೆಲಸ ಮಾಡ್ತಾರೆ. ಗಂಡ ಹೆಂಡತಿ ಕೂಡಿನೇ ಒಂದು ಅಂಗಡಿ ನಡೆಸ್ತಿರ್ತಾರೆ, ಗಂಡ ಹೆಂಡತಿ ಕೂಡಿ ಮೆಡಿಕಲ್ ಪ್ರಾಕ್ಟೀಸ್ ಮಾಡ್ತಿರ್ತಾರೆ, ಗಂಡ ಹೆಂಡತಿ ಕೂಡಿ ಅಡ್ವೊಕೇಟ್ ಆಗಿರ್ತಾರೆ, ಇಂಜಿನಿಯರಿಂಗ್ ಫರ್ಮ್ ನಡೆಸ್ತಿರ್ತಾರೆ. ಸೊ ಎಲ್ಲಾ ಕ್ಷೇತ್ರದೊಳಗೆ ನೀವು ಹುಡುಕ್ತಾ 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 ಹೋದಂಗ ಸಮಾನವಾಗಿ ಎಲ್ಲಾ ಕಡೆ ಬೆಳಿಲಿಕತ್ತದ.
ಹ್ಮ್
ಇನ್ನು ಹೊರಗಡೆ ಬೆಳಿಲಿಕತ್ತೀವಿ ನಾವು, ಮನೆಯೊಳಗೆ ಏನಾಗ್ಲಿಕತ್ತದ ಚೋಳಿನ್ ಸಾಹೇಬ್ರ?
ಹ್ಮ್
ಈ ನಾ ಹೇಳಲಿಕತ್ತಿರದ ಮೇಲೆ ನಿಮ್ಗೊಂದು ಕಲ್ಪನೆ ಬಂದಿರ್ಬೋದು.
ಹ್ಮ್
ಮನೆಯೊಳಗೆ ಏನಾಗ್ಲಿಕತ್ತದಂದ್ರ ಸಾಕಷ್ಟು ವೈಮನಸ್ಸು, ಮೇಲು ಕೀಳುಗಳ ಭಾವನೆಗಳು. ನಾವು ಮೇಲು ಕೀಳುಗಳ ಭಾವನೆಗಳು ಸಮಾಜದೊಳಗ ಮೊದ್ಲಿತ್ತು ಅಂತ ನಾವು ಕೇಳ್ತೀವಿ, ಪುಸ್ತಕದೊಳಗೆ ಓದ್ತೀವಿ. ಆದ್ರೆ ಈಗ ಈ ಮೇಲು ಕೀಳುಗಳ ಭಾವನೆ ಹೊರಗಡೆ ಕಾಣಿಸ್ವಲ್ತ್ ನಮಗ, ಮನೆಯೊಳಗಡೆ ಶುರುವಾಗ್ಬಿಟ್ಟದ.
ಹ್ಮ್
ನಾನು ನನ್ನ ಹೆಂಡತಿನ ಕೀಳುವಾಗಿ ನೋಡ್ತೀನೋ ಅಥವಾ ನನ್ನ ಹೆಂಡತಿ ನನ್ನ ಕೀಳುವಾಗಿ ನೋಡ್ತಾಳೋ, ಇಲ್ಲಿ ಏನಾಗ್ಲಿಕ್ಕತ್ತದೆ, ಒಬ್ರನ್ನೊಬ್ರು ಕೀಳಾಗಿ ನೋಡ್ತಾ ಇದ್ದಾಗ ಅಲ್ಲಿ ಮುಂದೆ ಆ ಕುಟುಂಬದ ಬೆಳವಣಿಗೆ, ಮಕ್ಕಳ ಬೆಳವಣಿಗೆ ಏನಾಗ್ತಾ ಇದೆ ಅಂದ್ರೆ ನಿಧಾನಗತಿಯಲ್ಲಿ ಆಮೆ ನಡಿಗೆ ಆಗ್ತಾ ಇದೆ. ಅದು ಅವರ ಶೈಕ್ಷಣಿಕ ಬೆಳವಣಿಗೆ ಇರ್ಬೋದು. ಎಷ್ಟೋ ಜನರು ಮನೆ ಸಾಲ ತೀರ್ಸ್ಲಿಕ್ಕೆ ಆಗಂಗಿಲ್ಲ, ಆಮೇಲೆ ಡೆವಲಪ್ಮೆಂಟ್ ಆಗ್ತಾ ಇಲ್ಲ, ಜಾಗ ತಗೊಂಡಾರ ಮನೆ ಕಟ್ಸ್ಲಿಕ್ಕೆ ಆಗವಲ್ತು, ಮನಿ ಕಟ್ಸ್ಯಾರ ಅರ್ಧ ಆಗಿ ನಿಂತದ ರೊಕ್ಕ ಸಿಗ್ವಲ್ತು, ಮನಿ ಕಟ್ಸ್ಯಾರ ಮನಿಯೊಳಗೆ ಹೋಗ್ಯಾರ ಲೋನ್ ತೀರ್ಸ್ಲಿಕ್ಕೆ ಆಗ್ಲಾರ್ದ ಮನಿ ಮಾರಿರುವಂತ ಕೆಲವೊಂದಿಷ್ಟು ಎಕ್ಸಾಂಪಲ್ ನಾನು ನೋಡ್ಲಿಕ್ಕತ್ತೀನಿ.
ಹ್ಮ್ ಹ್ಮ್
ಇಲ್ಲಿ ಏನಾತ್ ನೋಡ್ರಿ, ಉತ್ಸಾಹ ಮೊದ್ಲಿತ್ತು, ಆ ಉತ್ಸಾಹ ಕಾಲಕ್ರಮೇಣ ನಿಧಾನವಾಗಿ ಕುಂಠಿತ ಆಗ್ತಾ ಇದೆ ಅಂತ. ನೀವು ಏನ್ ಹೇಳ್ತೀರಿ ಇದಕ್ಕೆ ಚೋಳಿನವ್ರ?
ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ, ನಾ ಸಣ್ಣವ್ರದ್ದು ಹೆಂಗೆ, ಮನೆ ಹೊರಗಡೆ ನಮ್ಮಪ್ಪ ನಾಯಕ, ಮನೆ ಒಳಗಡೆ ನಮ್ಮವ್ವ ನಾಯಕಿ.
ಹ್ಮ್
ಈಗ ನಮಗೇನಾದ್ರು ಅಪ್ಪನ ಕಡೆಯಿಂದ ಏನಾದ್ರು ತೊಗೊಳ್ಬೇಕಾಯ್ತು ಅಂದ್ರೆ ಅವು ವಸೀಲ್ ಹಚ್ತಿದ್ವಿ ನಾವು, ಇಲ್ಲ ಅದು ಬೇಕು ಇದು ಬೇಕು ಅಂತ. ಅಂದರೆ ಅಷ್ಟು ಮನೆಯನ್ನು ಆಕ್ರಮಿಸ್ಕೊಂಡ್ಬಿಟ್ಟಿದ್ಲು ಅವ್ವ.
ಹ್ಮ್
ಅಂದರೆ ಅಡಿಗೆ ಮನೆಯೇ ಒಂದು ಔಷಧಾಲಯ ಆಗಿತ್ತು. ನಮಗೆ ಆರಾಮಿಲ್ಲ ಅಂದ್ರೂ ಕೂಡ ಅವನೇ ಡಾಕ್ಟರ್ ನಮಗೆ.
ಹಾ,
ಅಂಥ ಒಂದು ಆಪದ್ ಬಾಂಧವಳಾಗಿ ಅವ್ವ ಕಾಣ್ತಿದ್ಲು.
ಈಗ ನೋಡ್ರಿ, ನೀವು ನಿಮ್ಮ ತಾಯಿ ಎಕ್ಸಾಂಪಲ್ ಕೊಟ್ರಿ. ಪ್ರತಿ ಮನಿಯೊಳಗ ಮೊದ್ಲೇಕ ತಾಯಿನೇ ನಾಯಕಿ ಆಗಿದ್ಲು.
ಹೌದು,
ಯಾಕಂದ್ರ ಅವಳಿಗೆ ಏನು ಎಷ್ಟ್ರ ಮಟ್ಟಕ್ಕೆ ಗೊತ್ತಿತ್ತಂದ್ರ ಯಾವ ಮಗ ಎಷ್ಟು ರೊಟ್ಟಿ ತಿಂತಾನಂತ ಆಕಿಗೆ ಹಿಟ್ಟು ಕಲಸ್ಬೇಕಾರ ಗೊತ್ತಿರ್ತಿತ್ತು, ಅನ್ನಕ್ಕೆ ಇಡ್ಬೇಕಾದ್ರೆ ಗೊತ್ತಿರ್ತಿತ್ತು, ಮಜ್ಜಿಗೆ ಕಡಿಬೇಕಾದ್ರೆ ಗೊತ್ತಿರ್ತಿತ್ತು, ಹಬ್ಬದಾಗ ಹೋಳಿಗೆ ಮಾಡ್ಬೇಕಾದ್ರೆ ಗೊತ್ತಿರ್ತಿತ್ತು. ಯಾರ ಬಂದ್ರ ಯಾಕ ಲಕ್ಷ್ಮಮ್ಮ ಇಷ್ಟ್ಯಾಕೆ ಚಪಾತಿ ಮಾಡಿ ಅಂತಂದ್ರ ಬೇಕಾಕವಳ್ರಿ ನಮಗ ಅಂತಿದ್ರು. ಯಾಕಂದ್ರ ಹಿರೇ ಮಗ ಎಷ್ಟು ತಿಂತಾನ, ಸಣ್ಣ ಮಗ ಎಷ್ಟು ತಿಂತಾನ, ಮಗಳು ಎಷ್ಟು ತಿಂತಾನ, ಮನೆಯವ್ರು ಎಷ್ಟು ತಿಂತಾರ, ತನಗೆ ಎಷ್ಟು ಉಳಿತಾವ ಅಂತ ಲೆಕ್ಕ ಇರ್ತಿತ್ತು. ಹೌದಾ? ಕಡುಬು ಮಾಡಿಡ್ತಿದ್ರು ಬುಟ್ಟಿಗಟ್ಲೆ. ಯಾಕೆ ಬುಟ್ಟಿಗಟ್ಲೆ ಕಡುಬು, ಕೆರ್ಸಿಗಟ್ಲೆ ರೊಟ್ಟಿ ಯಾಕೆ ಮಾಡ್ತಿದ್ರು ಈ ಹಬ್ಬ ಹುಣ್ಣಿಮೆಯೊಳಗೆ ಅಂತಂದ್ರೆ, ನನ್ನ ಮಗ ಆಟ ಆಡ್ಕೋತಿ ತಿಂತಾನ, ಓಡಾಡ್ಕೋತಿ ತಿಂತಾನ ಅಂತ ಹೇಳಿ.
ಕೆರಸಿಗಟ್ಲೆ ರೊಟ್ಟಿ.
ಹೇಳೋ ತಾತ್ಪರ್ಯ ಏನು ಯಾಕೆ ಹೇಳಲಿಕ್ಕತ್ತೀನಂದ್ರ, ಸ್ತ್ರೀ ನಿಜವಾಗಿಲೂ ಆ ಮನೆಯೊಳಗ ನಾಯಕಿನೇ ಆಗಿದ್ಲು.
ಹ್ಮ್
ಅಕಿ ಹತ್ರ ಬೇಸಿಕ್ ಆಗಿ ನಾಯಕಿಯ ಕ್ವಾಲಿಟೀಸ್ಗಳಿದ್ವು.
ಹ್ಮ್
ಆದ್ರ ಪರಿಸ್ಥಿತಿ ಏನಾಯ್ತು ನೋಡ್ರಿ, ದಿನಗಳು ಗತಿಸ್ತಾ ಹೋದಂತೆ ಇವತ್ತು ಸಮಾನವಾಗಿ ನಾವು ಎಲ್ಲಾ ಕಡೆ ಬೆಳೀತಾ ಇದ್ದಾಗ ಎಲ್ಲಾ ಕ್ಷೇತ್ರದೊಳಗೂ ನಾವೇನ್ ಮಾಡ್ಲಿಕ್ಕತ್ತಿ ಸಮಾನತೆಯನ್ನ ನೋಡ್ತಾ ಇದ್ದೀವಿ. ಇಂಥ ಪರಿಸ್ಥಿತಿಯೊಳಗೆ ಏನಾಯ್ತು, ಇವರಿಬ್ಬರನ್ನು ಕಟ್ಟಿ ಹಾಕಿದ್ರು. ಮಾಂಗಲ್ಯ ತಂತು ನಾನೇನ ಅಂತ ಹೇಳಿ ಮದುವೆ ಆಗ್ಬಿಡ್ತು. ಮದುವೆ ಆದ್ಮೇಲೆ ಇವತ್ತಿನ ದಿವಸದೊಳಗ ಸ್ವಲ್ಪ ದಿವಸ ಆ ಹುರುಪನ್ನ ನಾವು ನೋಡ್ಲಿಕ್ಕತ್ತೀವಿ. ಈ ಕಳಕಳಿ ಯಾಕೆ ಬಂತು ಚೋಳಿನ್ ಸಾಹೇಬ್ರಂದ್ರೆ ನನ್ನ ಸ್ನೇಹಿತರಾದಂಥ ಜ್ಯೋತಿರ್ಲಿಂಗ ಅವರು ಮಹಿಳಾ ಪೊಲೀಸ್ ಇಲಾಖೆಯೊಳಗೆ ಇರ್ತಾರೆ. ಅವ್ರ ಜೊತೆ ಚರ್ಚೆ ಮಾಡುವಾಗ ಬಂದಂಥ ಕೆಲವೊಂದಿಷ್ಟು ವಿಚಾರಗಳು.
ಹ್ಮ್.
ಯಾವುದೇ ಒಂದು ವಿಚಾರ ನಾ ಇವತ್ತು ಬಂದು ಇಲ್ಲಿ ಮಾತಾಡ್ತೀನಿ ಅಂದ್ರೆ ಬಹಳ ಇದರಿಂದ ಚಿಂತನ ಮಂಥನ ಆಗಿ ಬಹಳಷ್ಟು ಡೀಪಾಗಿ ವಿಚಾರ ಮಾಡಿದ್ಮೇಲೆ, ರಿಸರ್ಚ್ ಆದ್ಮೇಲೆ ನಾನು ಇಲ್ಲಿ ಮುಂದೆ
ನಮಗೆ ಭಾಳ ಕುತೂಹಲ ಅದ, ಪ್ರೀತಿ ವೆಟ್ಸ್ ಗೌರವ್.
ಅದನ್ನ. ಸೊ ಯಾಕೆ ಇದನ್ನ ಹೇಳಲಿಕ್ಕತ್ತೀನಿ ಅಂತಂದ್ರೆ, ಇಷ್ಟೆಲ್ಲಾ ಚಿಂತನ ಮಂಥನ ಆದ್ಮೇಲೆ ಇವತ್ತು ಸಮಾಜದೊಳಗೆ ಏನ್ ನೋಡ್ಲಿಕ್ಕತ್ತೀವಿ ನಾವು ಅಂದ್ರೆ, ಉತ್ಸಾಹದಿಂದ ಮದುವೆ ಆಗ್ತಾರ, ಫೋಟೋ ಶೂಟಿಗೆ ಅಂತ ಹೇಳಿ ಬೇರೆ ಬೇರೆ ದೇಶಕ್ಕೆ ಹೋಗಿ, ಗೋವಾಕ್ಕೆ ಹೋಗಿ ಆಡಂಬರವಾದಂತಹ ಮದುವೆ ಮಾಡ್ಕೋತಾರೆ.
ಹಾಂ. ಹ್ಮ್.
ಬಹಳ ಖುಷಿ ಅನಿಸ್ತೈತೆ ನೋಡ್ಲಿಕ್ಕೆ ಹೋದ್ರೆ.
ಹೌದು, ಒಂದು ಐತಿಹಾಸಿಕ ಘಟನೆ ಆಗ್ತದೆ ಅದು.
ಅಷ್ಟು ಊಟ ಗೀಟ ಮಾಡಿ ಸ್ವಲ್ಪ ದಿವಸ ಆದ್ಮೇಲೆ ಅವ್ರ ಕತಿ ಕೇಳಲಿಕ್ಕೆ ಹೋದ್ರೆ ಏನಾತು, ತವ್ರ ಮನೆಗೆ ಹೋದಾಗ ಬಂದಿಲ್ಲ, ಗಂಡ ಹೆಂಡತಿ ನಡುವೆ ಜಗಳ, ಇವೆಲ್ಲ ಯಾಕೆ ಶುರುವಾತು ಅಂದ್ರೆ ನಾವೆಲ್ಲೋ ಕಳ್ಕೊಂಡ್ ಬಿಟ್ಟಿವಿ ಇದನ್ನ.
ಹ್ಮ್.
ಮೂಲ ಸಿದ್ಧಾಂತಗಳ ಅಥವಾ ಮೂಲ ಅಂತೇನಿದೆಯೋ ಆ ಮೂಲವನ್ನ ಕೈ ಬಿಟ್ಟು ನಾವ್ ಯಾವ್ದೋ ಒಂದು ಪ್ರಪಂಚದೊಳಗೆ ಬಿದ್ಕೊಂಡು ಇಲ್ಲಿ ಏನ್ ಕಳ್ಕೊಳಿಕತ್ತೀವಂದ್ರ ಮಾನಸಿಕ ನೆಮ್ಮದಿ ಕಳ್ಕೊಳಿಕತ್ತೀವಿ. ಮತ್ತ ಆ ಒಂದು ಗಂಡ ಹೆಂಡ್ರ ಏನ್ ನಡುವ ಯಾವ್ಯಾವ ವಯಸ್ಸಕ್ಕ ಸರಸ ಸಂಭಾಷಣೆಗಳಿರ್ಬೇಕಲ್ಲ, ಅವು ಕಾಣ್ತಾ ಇಲ್ಲ ಇವತ್ತು. ಉದಾಹರಣೆಗೆ ಹೇಳ್ತೀನಿ ನಾನು, ಪ್ರಾರಂಭದೊಳಗೆ ಹೆಂಗಿರ್ತಾವ, ಕಿವಿಯೊಳಗಷ್ಟ ಮಾತಾಡ್ತಿರ್ತಾರೆ, ಸ್ವಲ್ಪ ದಿವಸ ಆದ್ಮೇಲೆ ಹೆಂಗಿರ್ತದ, ಜಗಳದೊಳಗಿರ್ತಾವ, ಮುನಿಸಿದ್ರು ಅದ್ರೊಳಗೂ ಇರ್ತಾವ.
ಹ್ಮ್.
ಸೊ ಈ ರೀತಿ ಬೆಳೀತಾ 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 ಇರುವಂಥ ಬದುಕು ಏನಾತು, 60 ವರ್ಷ ಆದ್ಮೇಲೆ ಹಳೇದನ್ನ ನೆನೆಸಿ ಗಂಡ ಹೆಂಡತಿ ಕಟ್ಟಿ ಮೇಲೆ ಕೂತ ಅರ್ಧ ಕಪ್ ಶುಗರ್ಲೆಸ್ ಚಾ ಕುಡ್ಕೋತ ನಕ್ಕೋತ ಹಳೇದನ್ನ ನೆನೆಸಿ ಮಾತಾಡ್ತಿರ್ತಾರೆ.
ಹಾಂ. ಹಾಂ.
ಯಾಕಂದ್ರೆ ಅವ್ರಿಗೆ ಶುಗರ್ಲೆಸ್ ಚಾನ ಗತಿ. ಆಮೇಲೆ ಚುರುಮುರಿ ತಿಂತಿರ್ತಾರೆ, ನಗ್ತಾರೆ,
ಪ್ರತಿ ವಾರಕ್ಕೊಮ್ಮೆ ಮಂಗಳವಾರಕ್ಕೊಮ್ಮೆ ನಮ್ಮಪ್ಪ ಭಟ್ರು ಬಜ್ಜಿ ತೊಗೊಂಬರ್ತಿದ್ರು, ಚುಮರಿ.
ಬಿಳೆ ಮಂಡಾಳ ಅಂತ ತಿಂತ.
ಹಾಂ, ಮಂಡಳ ಒಂದು ಬಜ್ಜಿ, ಅದು ಸ್ವರ್ಗನ ಸ್ವರ್ಗ. ಮತ್ತು ನಮ್ಮಪ್ಪ ಹಾಡು ಹಾಡ್ತಿದ್ರು, ಅಂದ್ರೆ ಆ ಒಂದು ಭಾವವೇಶ.
ಆಯಾ ವಯಸ್ಸಿಗೆ ಆಯಾ ಸರಸ ಸಲ್ಲಾಪಗಳು ಹೆಂಗಿರ್ತಾವ, ಸಿಟ್ಟಿನೊಳಗೂ ಇರ್ತೈತಿ.
ಹ್ಮ್.
ಆದ್ರೆ ಅವೆಲ್ಲ ಇವತ್ತು ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಏನಾಗ್ತಾ ಇದೆ ಅಂದ್ರೆ ಕೊನೆಗಾಣ್ತಾ ಇದೆ. ಇಲ್ಲಿ ನಾ ಇವತ್ತಿನ ವಿಷಯಕ್ಕೆ ಬರ್ತೀನಿ ಈಗ.
ಹ್ಮ್.
ಏನಂತ, ಪ್ರೀತಿ ವೆಟ್ಸ್ ಗೌರವ ಅಂತ ಹೇಳಿ.
ಹ್ಮ್.
ಏನಾಯ್ತು, ಇಲ್ಲಿ ಒಂದು ಹುಡುಗ ಹುಡುಗಿಯ ಮದುವೆ ಆಯ್ತು. ಹುಡುಗ ಹುಡುಗಿ ಮದುವೆ ಆದ ಮೇಲೆ ಯಾವುದು ಈ ಮದುವೆಯಿಂದ ವಿಚ್ಛೇದನಗೊಂಡು ಬಿಡ್ತು ಅಂದ್ರೆ ಈ ಎರಡು ಶಬ್ದ, ಪ್ರೀತಿ ಮತ್ತು ಗೌರವ.
ಪ್ರೀತಿ ಮತ್ತು ಗೌರವ.
ಯಾವಾಗ ಮತ್ತೆ ಪ್ರೀತಿ ಮತ್ತು ಗೌರವ ಮದುವೆ ಆಗ್ತದೋ ಮನೆ ಒಳಗಡೆ ಸಂತೋಷ ನೆಲೆಯಾಗ್ತದೆ.
ಹಾ, ಪರಸ್ಪರ ಅರ್ಥ ಮಾಡ್ಕೊಳ್ಬೇಕು ಅಂತ ಅಂದ್ರೆ ಈ ಸಂವಹನ ಕಲೆಯನ್ನು, ಅಂದ್ರೆ ನಾವು ನಮ್ಮದನ್ನ ಇನ್ನೊಬ್ರಿಗೆ ಹೇಳಕ್ಕೆ ಹೋಗ್ತೀವಿ, ಆದ್ರೆ ಅವ್ರ ತಲೆಯಲ್ಲಿ ಏನಿದೆ ಅದನ್ನ ಮೊದಲು ತಿಳ್ಕೊಳ್ಳೋದು ನಾವು ಭಾಳ ಮುಖ್ಯದ.
ಈ ಪ್ರೀತಿ ಮತ್ತು ಗೌರವದ ವಿಚ್ಛೇದನ ಆತು ಅಂತ ಹೇಳಿದೆ ನಾನು.
ಹ್ಮ್. ಹ್ಮ್. ಹ್ಮ್.
ಏನು, ಮದುವೆ ಆಯ್ತು, ಸ್ವಲ್ಪ ದಿವಸ ಆದ್ಮೇಲೆ ಇವೆರಡು ಮ್ಯಾಣಬತ್ತಿ ಅಥವಾ ಕರ್ಪೂರದಂಗ ಹೇಳದೆ ಕೇಳದೆ ಕರಿಗೋದು,
ಎರಡು, ಪ್ರೀತಿನೂ ಇಲ್ಲ ಗೌರವನೂ ಇಲ್ಲ.
ಎರಡು ಕರಿಗ್ ಹೋಗ್ಬಿಟ್ಟು. ಯಾವಾಗ ಇವೆರಡು ಕರಿಗ್ ಹೋದ್ವು ಆವಾಗ ಶುರುವಾತ್ ನೋಡ್ರಿ, ಯುದ್ಧ ಶುರುವಾತ್, ಅಂತರ್ಯುದ್ಧ ಶುರುವಾತ್.
ಹ್ಮ್. ಹ್ಮ್. ಅಂತರ್ಯುದ್ಧ, ಮಾನಸಿಕ ಜರ್ಜರಿತ.
ಮನೆಯೊಳಗ ಬೆಳವಣಿಗೆ ಕುಂಠಿತ ಆಗ್ಲಿಕ್ಕೆ ಶುರುವಾತು.
ಹ್ಮ್.
ನಾವು ಬೆಳೀತಾ ಇರುವಂಥವ್ರು, ಬೆಳೆದಂಥವ್ರು ಇವತ್ತು ನಮ್ಮ ದೇಶವನ್ನ ಪ್ರಪಂಚ ನೋಡ್ಲಿಕ್ಕತ್ತದ, ಮನಿ ಒಳಗೆ ಏನಾಗ್ಲಿಕ್ಕತ್ತೈತಿ. ಸೊ ಅದಕ್ಕೆ ಪ್ರತಿಯೊಂದು ಮನಿನೂ ಬೆಳಗಬೇಕು, ಬೆಳಿಬೇಕು ಅಂದ್ರೆ ಮುಂದಿನ ವಾರ ನಾನು ಹೇಳುವಂತ ಇದೇ ವಿಷಯವನ್ನ ಮತ್ತೆ ನೀವು ಕೇಳಿಸ್ಕೋಬೇಕು.
ಹ್ಮ್. <laughs> ಅದಕ್ಕೆ ಹೇಳುದಿಲ್ಲನ್ರಿ ಈಗ ಗುರುರಾಜ್ ಅವರೇ, ಮನೆಗೆದ್ದು ಮಾರುಗೆದೆ ಅಂತಾರೆ. ಮನೆಯನ್ನು ಗೆಲ್ಲಬೇಕು, ಆಮೇಲೆ ಮುಂದೆ ಹೊರಗಡೆ ಹೋಗ್ಬೇಕು.
ಅದಕ್ಕೆ ಬೇಡ.
ಪ್ರೀತಿ ವಿಚ್ಛೇದನ ಗೌರವ ಬೇಡ. ಪ್ರೀತಿ ಮತ್ತು ಗೌರವಗಳು ನಮ್ಮ ಒಂದು ಅಂದರೆ ಅವಿನವ ಸಂಬಂಧವನ್ನ ನಾವು ಹೊಂದಲಿಕ್ಕೆ ಬಹಳ ಸಹಕಾರ್ಯವ, ಅವು ಹೊರಗೆ ಹೋಗಬಾರ್ದು ಅಂತ ತಾವು ಹೇಳ್ತೀರಿ. ಏನು ಪ್ರಶ್ನೆ ಕೊಡ್ತೀರಿ ನಮ್ಮ ಕೇಳುಗರಿಗೆ?
ಹಾ, ಇವತ್ತಿನ ಈ ಒಂದು ಚರ್ಚಾ ವಿಷಯ ನಿಮಗೆ ಯಾವ ರೀತಿ ಕುತೂಹಲ ಕೊಟ್ಟಿದೆ ಮತ್ತು ನಿಮ್ಗೆ ಏನು ಅನ್ಸೋದಲ್ಲ ಅದನ್ನ ನಮಗೆ ಬರೆದು ಕಳಿಸ್ರಿ.
ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು. ಗುರುರಾಜ್ ಪಾಟೀಲ್ ಅವರೇ, ಸರಸ ಸಂಭಾಷಣೆ ಹೆಂಗಿರಬೇಕು, ಅದು ವಿರಸ ಸಂಭಾಷಣೆ ಹೆಂಗೆ ಆಗ್ತಾ ಇದೆ ಅನ್ನೋದನ್ನು ಬಹಳ ಅರ್ಥಗರ್ಭಿತವಾಗಿ ಎಂಥ ಒಳ್ಳೆ ಮಾತುಗಳನ್ನ ಹೇಳಿದ್ರಿ. ಮುಂದಿನ ವಾರ ನೀವೇನು ಹೇಳ್ತೀರಿ ನಾವು ಕೇಳಕ್ಕೆ ನಾವು ತಯಾರಿದ್ದೀವಿ.
ರೈಟ್,
ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು, ನಮಸ್ಕಾರ.
ನಮಸ್ಕಾರ.
ಆಲೋಚನೆ ಸಮ ಆಲೋಚನೆ, ಹೇಳುತ್ತ ಆಡುತ್ತ ನೋಡುತ್ತ ಕಲಿಬುದು ಆಲೋಚನೆ. ಸಿಗುವುದು ನೋಡ ಕಲ್ಪನೆಗೆ, ವರ್ತನೆ ತೊಂದರೆ ಬುದ್ಧಿಯ ಜಯಿಸಲು, ಮನವನ್ನು ಗೆಲ್ಲಲು ಜೀವನ ಸಾಗಲು, ಪಾಲನೆ ಪೋಷಣೆ.
ಸುಬೋಧ ಸಮಾಲೋಚನೆ ಸರಣಿಯ ಇಂದಿನ ಕಾರ್ಯಕ್ರಮದಲ್ಲಿ ಇದುವರೆಗೆ
ಪ್ರೀತಿ ವೆಡ್ಸ್ ಗೌರವ್.
ಈ ವಿಷಯವಾಗಿ ಸಮಾಲೋಚಕರಾದ ಡಾ ಗುರುರಾಜ ಪಾಟೀಲ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಪ್ರಸ್ತುತಿ ಶರಣಬಸವ ಚೋಳೀನ್.
ಸಂಕಲನ ತ್ರಿವೇಣಿ ಬೆಟಗೇರಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಸುಬೋಧ ಕಲಿಕಾ ಕೇಂದ್ರ, ರಾಮನಗರ, ಹಗರಿಬೊಮ್ಮನಹಳ್ಳಿ.
ಮಕ್ಕಳ ನಡವಳಿಕೆಯಲ್ಲಿ ತೊಂದರೆ, ಅಭ್ಯಾಸದಲ್ಲಿ ಆಸಕ್ತಿ ಇಲ್ಲದೆ ಇರುವುದು, ಮಕ್ಕಳ ಭವಿಷ್ಯ ಕುರಿತು ಗೊಂದಲ, ಮಕ್ಕಳು ಅಂಕ ಗಳಿಸುವಲ್ಲಿ ಇರುವ ಸಮಸ್ಯೆ,
ಹಠಮಾರಿತನ, ಊಟ, ನಿದ್ದೆ, ದೈನಂದಿನ ದಿನಚರಿಯಲ್ಲಿ ಹೊಂದಾಣಿಕೆಯ ಕೊರತೆ ಹಾಗೂ ಇನ್ನಿತರ ಸಮಸ್ಯೆಗಳಿಗಾಗಿ ಉಚಿತ ವೆಬಿನಾರ್ನಲ್ಲಿ ಭಾಗವಹಿಸಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಪಡೆದುಕೊಳ್ಳಿ.
ಇಂದೇ ಸಂಪರ್ಕಿಸಿ ಸುಬೋಧ ಕಲಿಕಾ ಕೇಂದ್ರ, ರಾಮನಗರ, ಹಗರಿ ಬೊಮ್ಮನಹಳ್ಳಿ ಹಾಗೂ ಗೋಕುಲ್ ರಸ್ತೆ, ಹುಬ್ಬಳ್ಳಿ.
ಹೆಚ್ಚಿನ ಮಾಹಿತಿಗಾಗಿ ಬುಧವಾರ ಮುಂಜಾನೆ 11 ಗಂಟೆಗೆ ಹಾಗೂ ಶನಿವಾರ ಸಂಜೆ 5 ಗಂಟೆಗೆ ಸಂದೇಶ ಕಳಿಸಿ.
WhatsApp 8310205909, 8310205909.
ಈ ಕಾರ್ಯಕ್ರಮಕ್ಕೆ ಶುಭ ಕೋರುವವರು ವೈಶಾಲಿ ಪಾಟೀಲ್, ಮಾಲೀಕರು ಚಶ್ಮಾ ಚಶ್ಮಾ ಕನ್ನಡಕದ ಅಂಗಡಿ. ನವನವೀನ ವಿನ್ಯಾಸದ ಫ್ರೇಮ್ ಹಾಗೂ ಕನ್ನಡಕಗಳಿಗಾಗಿ, ಕಣ್ಣಿನ ಸಮಸ್ಯೆಗೆ ಮಾರ್ಗದರ್ಶನಕ್ಕಾಗಿ ಇಂದೇ ಸಂಪರ್ಕಿಸಿ Chashma Chashma optical shop, opposite KMC gate, Vidyanagar, Hubballi. Phone number 9663393150.
ಆಲೋಚನೆ ಸಮ ಆಲೋಚನೆ, ಹೇಳುತ್ತ ಆಡುತ್ತ ನೋಡುತ್ತ ಕಲಿಬುದು ಆಲೋಚನೆ. ಸಿಗುವುದು ನೋಡ ಕಲ್ಪನೆಗೆ, ವರ್ತನೆ ತೊಂದರೆ ಬುದ್ಧಿಯ ಜಯಿಸಲು, ಮನವನ್ನು ಗೆಲ್ಲಲು ಜೀವನ ಸಾಗಲು, ಪಾಲನೆ ಪೋಷಣೆ.